ಆಮೇನ್. ಎಲ್ಲರಿಗೂ ಪ್ರೈಸ್ ಲಾರ್ಡ್. ಪ್ರಿಯ ದೇವಜನರೇ, ನಾನು ಈ ಯೂಟ್ಯೂಬ್ ಮೂಲಕ ದೇವರ ವಾಕ್ಯವನ್ನು ಹಂಚಿಕೊಳ್ಳಲು ನಾನು ಸಂತೋಷ ಪಡುತ್ತಿದ್ದೇನೆ. ನನ್ನ ಕಾರಣ ಇಷ್ಟೇ, ಹಲವು ಜನರು ಈಗ ಮೊಬೈಲ್ ಪೀಡಿತರಾಗಿರುವುದರಿಂದ ಮೊಬೈಲ್ ನೋಡುವಂಥ ಪ್ರತಿಯೊಬ್ಬರಿಗೂ ಈ ವಾಕ್ಯಗಳು ಅವರನ್ನು ಸಂಧಿಸುವ ಹಾಗೆಯೂ, ಅದೇ ರೀತಿಯಾಗಿ ಅವರು ಈ ವಾಕ್ಯಗಳನ್ನು ಓದಿ ದೇವರ ನಾಮವನ್ನು ಮಹಿಮೆಪಡಿಸಿ ಆಶೀರ್ವಾದವನ್ನು ಕಾಣುವವರಾಗಲಿ ಎಂದು ನನ್ನ ಯೂಟ್ಯೂಬ್ ಚಾನಲ್ BNVLSMG ಮೂಲಕ ನಾನು ಅಪ್ಲೋಡ್ ಮಾಡುತ್ತಿದ್ದೇನೆ. ದಯವಿಟ್ಟು ಸಾಧ್ಯವಷ್ಟು ಎಲ್ಲ ಜನರು ನೋಡುವವರು ದಯವಿಟ್ಟು ಶೇರ್ ಮಾಡಿ. ದೇವರ ವಾಕ್ಯಗಳನ್ನು ಹಂಚಿಕೊಳ್ಳಲು, ದೇವರ ವಾಕ್ಯಗಳನ್ನು ಓದಲು, ದೇವರ ವಾಕ್ಯದ ಮೂಲಕ ಅವರ ಆಶೀರ್ವಾದವನ್ನು ಕಾಣುವ ಹಾಗೆ ಪ್ರತಿಯೊಬ್ಬೊಬ್ಬರು ದಯವಿಟ್ಟು ಆದಷ್ಟು ಜನರಿಗೆ ಲೈಕು, ಶೇರು ಮತ್ತು ಸಬ್ಸ್ಕ್ರೈಬ್ ಮೂಲಕ ನೀವು ಶೇರ್ ಮಾಡುವುದರ ಮೂಲಕ ದೇವರ ನಾಮವನ್ನು ಮಹಿಮೆಪಡಿಸಿರಿ. ನೀವು ಮಾಡುವಂಥ ಸಬ್ಸ್ಕ್ರೈಬ್ಗಾಗಿ, ನೀವು ಮಾಡುವಂಥ ಲೈಕು ಮತ್ತು ಶೇರ್ಗಾಗಿ ದೇವರಲ್ಲಿ ನಾನು ನಿಮ್ಮನ್ನು ಪ್ರಾರ್ಥಿಸ್ತೇನೆ. ದೇವರು ನಿಮ್ಮೊಬ್ಬರನ್ನು ಆಶೀರ್ವದಿಸಲಿ.
కడిగిందా పరక?
ಅದೇ ರೀತಿಯಾಗಿ ಈ ವಾಕ್ಯಕ್ಕಾಗಿ ನೀವು ಸಹ ಹೆಚ್ಚಾಗಿ ಪ್ರಾರ್ಥನೆ ಮಾಡಿ ಎಂದು ಸ್ತೋತ್ರ ಹೇಳುವನಾಗಿದ್ದೇನೆ.
కడ్డి పొడువుగా ఉంది.